ನನ್ನ ಜಿ ಜೀವನಕ್ಕೆ ಸಂಬಂಧಪಟ್ಟ ಇನ್ನೊಂದು, ಅದು ಕೂಡ ಪ್ರಾಯ ಸಾರ್ವಜನಿಕವಾಗಿ ಹೇಳಬಾರದು, ಆದರೂ ಹೇಳ್ತೇನೆ. ಒಬ್ಬ ಬೆಂಗಳೂರಿನ ಹುಡುಗನಿಗೆ, ಅವನಿಗೆ ಯಾರೋ ಹೇಳಿದರು, ನೀನು ಬನ್ನಂಜೆಯವರ ಉಪನ್ಯಾಸ ಕೇಳಬೇಡ, ಅವರ ಅಂಗೀಕಾರಕ್ಕೆ ಅಕ್ಷಂತೆ ಇಲ್ಲ, ಅವರಿಗೆ ಹಂಗೆ ಜುಟ್ಟಿಲ್ಲ, ಅಂಗಿ ಹಾಕೊಂಡು ಹೇಳ್ತಾರೆ, ಅಂಗಿ ಹಾಕೊಂಡು ಹೇಳುವುದನ್ನು ಕೇಳಿದರೆ ಮಹಾಪಾಪ, ಕೇಳಬೇಡ ಅಂತ ಹೇಳಿಬಿಟ್ರು ಯಾರೋ. ಆಮೇಲೆ ಅವರು ಏನೋ ಏನೋ ಹೇಳ್ತಾರೆ, ಸಿದ್ಧಾಂತಕ್ಕೆ ವಿರುದ್ಧವಾಗಿ ಹೇಳ್ತಾರೆ, ಅದು ನಮ್ಮ ಸಿದ್ಧಾಂತವೇ ಅಲ್ಲ, ಅದು ಆಚಾರ್ಯರಿಗೆ ದ್ರೋಹ ಹಾಗೆ ಮಾತಾಡೋದೆಲ್ಲ ಹೇಳ್ಬಿಟ್ಟು ಅವನು ನನ್ನ ಉಪನ್ಯಾಸಕ್ಕೆ ಬರೆದು ಬಿಟ್ಟ. ಬರೆದು ಬಿಟ್ಟು ಇದು ನಡೆದ ಘಟನೆ. ಅವನು ಬ ಅವನು ಬ ಯಾತ್ರೆ ಒಂದು ಮಂತ್ರಾಲಯಕ್ಕೆ ಹೋದ. ಮಂತ್ರಾಲಯಕ್ಕೆ ಹೋಗಿ ಸ್ವಾಮಿಗಳ ಹತ್ತಿರ ಕೂತು ಪ್ರಾರ್ಥನೆ ಮಾಡಿದಂತೆ. ಅವನು ಯಾಕೆ ಬನ್ನಂಜೆ ಹೀಗೆ ಮಾತಾಡ್ತಾರೆ, ಸಿದ್ಧಾಂತಕ್ಕೆ ವಿರುದ್ಧವಾಗಿ ಮಾತಾಡ್ತಾರೆ, ಅವರ ಮಾತು ಕೇಳಬಾರ್ದು ಅಂತ ಹೇಳ್ತಾರೆ ಎಲ್ಲ, ಯಾಕೆ ಅವರು ಹೀಗೆ ಮಾತಾಡ್ತಾರೆ ಶಾಸ್ತ್ರ ಓದಿ ಅಂತ ಪ್ರಾರ್ಥನೆ ಮಾಡಿಕೊಂಡಂತೆ. ಯಾಕೆ ಹೀಗೆ ಮಾಡ್ತಾರೆ, ನನಗೆ ನಿಮ್ಮಿಂದ ಉತ್ತರ ಬೇಕು ಅಂತ. ಅವನಿಗೆ ಒಂಥರ ಅರೆಕನಸು. ಅರೆಕನಸು ಯಾರು ಹೇಳಿದ್ರಂತೆ, ಯಾರು ಹೇಳಿದ್ದೋ ನಿನಗೆ ನಮ್ಮ ಸಿದ್ಧಾಂತಕ್ಕೆ ವಿರುದ್ಧ ಮಾತಾಡ್ತಾನೆ ಅಂತ, ನಮಗೆ ಸಿದ್ಧಾಂತಕ್ಕೆ ಸಮ್ಮತವಾದದ್ದನ್ನೇ ಹೇಳೋದು ಅವನು ಅಂದ್ರಂತೆ. ಮತ್ತೆ ಏನು ಲೌಕಿಕ ಏನೇನೋ ಹೇಳ್ತಾರೆ. ಅವನಂತೆ ನಮ್ಮ ಕಾಲದ ಜನಕ್ಕೆ ಹೇಗೆ ಅರ್ಥ ಆಗಬೇಕು ಹಾಗೆ ನಾವು ಹೇಳಿದೆವು, ಇವತ್ತಿನ ಜನಕ್ಕೆ ಹೇಗೆ ಅರ್ಥ ಆಗಬೇಕು ಹಾಗೆ ಅವನು ಹೇಳ್ತಾನೆ, ನಾವು ಹೇಳಿದ್ದನ್ನೇ ಅವನು ಹೇಳೋದು ಅಂತ ಹೇಳಿದ. ಅಷ್ಟಾದ ಕೂಡಲೇ ಆ ಹುಡುಗ ಬೆಂಗಳೂರಿಗೆ ಬಂದು ಉದ್ದಕ್ಕೆ ನಮಸ್ಕಾರ ಮಾಡಿದ ನನಗೆ. ನನಗೆ ರಾಯರಿಂದ ಅಪ್ಪಣೆ ಸಿಕ್ಕಿತು, ಇನ್ನು ಬರ್ತೇನೆ ಉಪನ್ಯಾಸ ಕೇಳಲಿಕ್ಕೆ, ನಾನು ನಿಮ್ಮ ಉಪನ್ಯಾಸ ಕೇಳಬಾರ್ದು ಅಂತೆಲ್ಲ ಹೇಳಿದ್ರೆ ನಂಬಿಕೊಂಡು ನಾನು ಅದೇ ರಾಯರು ಒಪ್ಪಿಗೆ ಕೊಟ್ಟಿದ್ದಾರೆ, ಇನ್ನು ಉಪನ್ಯಾಸಕ್ಕೆ ಬರ್ತೇನೆ. ಅಂದರೆ ಇದೆಲ್ಲ ನನ್ನ ಜೀವನದಲ್ಲಿ ನಡೆದಂಥ ಘಟನೆಗಳು. ನಾನು ಯಾವತ್ತು ಅಲ್ಲಿ ಅಂಬಲಪಾಡಿಯಲ್ಲಿ ಯಾವ ಮನೆಯಲ್ಲಿ ಯಾವತ್ತು ಹುಟ್ಟಿದನೋ ಆ ತಿಂಗಳೇ ಅಲ್ಲಿ ಪ್ರತಿಷ್ಠೆಯಾಗಿ ಕೂತು ಬಿಟ್ಟಿದ್ದಾರೆ ಅವರು. ನನ್ನ ನಾನು ಹೋಗಿರುವ ಮನೆಯಲ್ಲಿ ಅವರು ಸ್ಥಾಪನೆ ಆದದ್ದು ನಾನು ಹುಟ್ಟಿದ ವರ್ಷವೇ. ಅದು ನನ್ನನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ನಮ್ಮ ಮನೆಯಲ್ಲಿ ಬಂದು ನಾನು ಹುಟ್ಟಿದ ವರ್ಷ ಬಂದು ಕೂತು ಬಿಟ್ಟಿದ್ದಾರೆ. ಇಂಥ ಒಂದು ದೊಡ್ಡ ಅನುಗ್ರಹ ಮಾಡಿರ್ತಕ್ಕಂಥ, ಆದ್ದರಿಂದ ಅವರ ಕಾರುಣ್ಯದ ಯಾರ್ಯಾರದೋ ಕಥೆ ಬೇಡ, ನನ್ನ ಜೀವನದಲ್ಲೇ ಅವರ ಕಾರುಣ್ಯವನ್ನು ನಾನು ಅನುಭವಿಸಿದ್ದೇನೆ. ಅದಕ್ಕಿಂತ ಹೆಚ್ಚು ನಾನು ಹೇಳೋದೇನು ಗೊತ್ತುಂಟ, ಇದೆಲ್ಲ ದೊಡ್ಡ ಸಂಗತಿ ಅಂತ ಮಾಡಬೇಡಿ. ರಾಘವೇಂದ್ರ ಸ್ವಾಮಿಗಳ ಪವಾಡಗಳನ್ನು ಹೇಳಿಕೊಂಡು ದೊಡ್ಡದು ಮಾಡಬೇಡಿ, ಅವರ ಗ್ರಂಥವನ್ನು ಅಧ್ಯಯನ ಮಾಡಬೇಕು. ಅವರ ಗ್ರಂಥದ ಅರ್ಥಾಧ್ಯಯನ ಮಾಡೋದು ಉಂಟಲ್ಲ ಅದು, ಯಾಕೆಂದರೆ ಇವತ್ತು ಬಹಳ ವಿಚಿತ್ರ ಆಗಿದೆ ನಮ್ಮ ದೇಶ. ನಾನು ಇವತ್ತು ಬೆಳಿಗ್ಗೆ ಒಂದು ಸಂಸ್ಕೃತ ಪತ್ರಿಕೆಯ ವಾರ್ಷಿಕೋತ್ಸವಕ್ಕೋಸ್ಕರ ಮೈಸೂರಿಗೆ ಹೋಗಿದ್ದೆ. ಅದೇ ಇಲ್ಲಿ ಬರುವ ತಡ ಆಯ್ತು, ನಾನು ಮೈಸೂರಿನಿಂದ ಇಲ್ಲಿಗೆ ಬಂದೆ ನಾನು. ಆ ಸಂಸ್ಕೃತ ಪತ್ರಿಕೆ ನಿಮ್ಗೆ ಗೊತ್ತಿದೆ, ಸುಧರ್ಮ ಅಂತ. ಆ ಪತ್ರಿಕೆಯವರು ಪಾಪ ಸಂಸ್ಕೃತ ಪತ್ರಿಕೆ ನಡೆಸ್ತಾ ಇದ್ದಾರೆ. ನಲವತ್ತೈದು ವರ್ಷದಿಂದ ಸಂಸ್ಕೃತ ದಿನಪತ್ರಿಕೆ, ಪ್ರಪಂಚದಲ್ಲಿ ಒಂದೇ ಇರೋದು ದಿನಪತ್ರಿಕೆ.
ವಾರಪತ್ರಿಕೆ ಮಾಸಪತ್ರಿಕೆ ತುಂಬ ಇತ್ತು ಅದರಲ್ಲಿ. ಸಂಸ್ಕೃತದ ಡೈಲಿ ನಲವತ್ತೈದು ವರ್ಷದಿಂದ ಮೈಸೂರಿನಲ್ಲಿ ನಡೆಸ್ತಾ ಇದ್ದಾರೆ. ಅದು ಹೇಗೆ ನಡೆಸ್ತಾ ಇದ್ದಾರೆ ಅದು ಒಂದು ಪವಾಡವೇ. ಸಂಸ್ಕೃತದಲ್ಲಿ ನಲವತ್ತೈದು ವರ್ಷ ನಡೆಸಿ ಅವರು ಅದನ್ನು ಬದುಕಿದ್ದಾರೆ ಅನ್ನೋದೇ ಒಂದು ದೊಡ್ಡ ಪವಾಡ. ಸರಿ, ಅದರ ಕಾರ್ಯಕ್ರಮಕ್ಕೆ ಹೋದಾಗ ನಾನು ಒಂದು ಪ್ರಸಂಗ ಬಂತು. ನಾನು ಹೇಳಿದೆ, ಇವತ್ತು ಯಾಕೆ ಈ ಸಂಸ್ಕೃತ ಪುಸ್ತ ಪೇಪರ್ ಯಾರು ಓದ್ತಾರೆ ಇದನ್ನು ನನಗೊತ್ತಿಲ್ಲ. ಯಾಕೆಂದರೆ ಒಂದು ಸಂಗತಿ ಇಲ್ಲಿ ಇಲ್ಲಿ ಒಂದು ವ್ಯವಸ್ಥೆ ಮಾಡಿದರು, ಇಂಗ್ಲೀಷ್ ಚೆನ್ನಾಗಿ ಬಲ್ಲವರಿಗೆ ವೇದಾಂತ ಹೇಳಿಕೊಡ್ತೇವೆ. ವಿದ್ಯಾಮಾನ್ಯ ತೀರ್ಥರ ಕನಸದು. ಚೆನ್ನಾಗಿ ಇಂಗ್ಲೀಷ್ ಬಲ್ಲವರಿಗೆ ವೇದಾಂತ ಹೇಳಿಕೊಡ್ತೇವೆ. ಯಾಕೆಂದರೆ ಅವರು ಮತ್ತೆ ದೇಶಾದ್ಯಂತ ಇಂಗ್ಲೀಷ್ನಲ್ಲಿ ವೇದಾಂತವನ್ನು ಪ್ರೀಚ್ ಮಾಡಬಹುದು. ಅವ್ರಿಗೆ ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ವಿದ್ಯಾರ್ಥಿ ವೇತನ ಕಲಿಯುವಾಗ ಕೊಡ್ತೇವೆ ಅಂದರೆ ಒಬ್ಬನೂ ಬರಲಿಲ್ಲ. ಯಾಕೆಂದರೆ ಇಪ್ಪತ್ತು ಸಾವಿರ ಸಿಗುತ್ತೆ, ಯಾರು ಓದ್ತಾರೆ? ಬೋರು. ಇಪ್ಪತ್ತು ಸಾವಿರ ಸಿಗ್ಬೋದು, ಆದರೆ ವೇದಾಂತ ಯಾರು ಓದ್ತಾರೆ? ಬೋರು ಅಂತ. ಇದು ನಮ್ಮ ಹುಡುಗರ ಅವಸ್ಥೆ. ನೀವು ಇಪ್ಪತ್ತು ಸಾವಿರ ಕೊಟ್ಟರು ವೇದಾಂತ ಬೇಡ ಅಂತಾರೆ ಅವರು. ಅದು ನಾನು ಇದನ್ನು ನಾನು ಬೆಳಗಾತ ಹೇಳಿದೆ, ಜಾನ್ ವುಡ್ರೋಫ್ ಅನ್ನತಕ್ಕಂಥ ಒಬ್ಬ ಪಾಶ್ಚಾತ್ಯ ಲೇಖಕ ಬಹಳ ದುಃಖದಿಂದ ಹೇಳಿದ್ದಾನೆ ಈ ಮಾತನ್ನು. ಅವನು ಹೇಳ್ತಾನೆ, Indians have become manasaputras of English ಅಂತ ಹೇಳ್ತಾನೆ ಬಹಳ ಬೇಸರದಿಂದ. ನೀವು ನಿಮ್ಮ ದೇಶದ ಮಕ್ಕಳಾಗೋಬೋದು, ನಮ್ಮ ಅವನಿಗೆ ಮಾನಸ ಪುತ್ರ ಅನ್ನೋದಕ್ಕೆ ಒಳ್ಳೆ ಇಂಗ್ಲೀಷ್ ಶಬ್ದ ಸಿಗಲಿಲ್ಲ, ಅದಕ್ಕೆ ಅದನ್ನು ಸಂಶೋಧನೆ ಇಂಡಿಯನ್ಸ್ have. ಹೌದು ಹೌದು, ಕಲ್ಕತ್ತಾ ಹೈಕೋರ್ಟ್ನ ಚೀಫ್ ಜಸ್ಟಿಸ್ ಆಗಿದ್ದವರು ಜಾನ್ ವುಡ್ರೋಫ್. ಅವರು ಬರೀ ಬರೀತಾರೆ, Indians have become manasaputras of English. ಮತ್ತು ಏನಾಗಬೇಕು? First they must become Indians ಅಂತ. ಮೊದಲು ಭಾರತೀಯರಾಗಿ ನಿಮ್ಮ ಸಂಸ್ಕೃತಿಯನ್ನು ಅರ್ಥ ಮಾಡಿಕೊಳ್ಳಿ, then only Swarajya becomes meaningful ಅಂತ. ನಿಮಗೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂದರೆ ನೀವು ಇನ್ನೂ ಸ್ವತಂತ್ರ ಆಗಿಲ್ಲ, ರಾಜಕೀಯವಾಗಿ ಸ್ವಾತಂತ್ರ್ಯ ಸಿಕ್ಕಿದೆ, mentally still you are slaves of English ಅಂತ. ಇವತ್ತು ಇಂಗ್ಲೀಷರನ್ನು ಅವರ ಸಂಸ್ಕೃತಿ, ಅವರ ವೇಷಭೂಷಣ, ಅವರು ಅವ್ ನಮ್ಮ ಮಕ್ಕಳಿಗೆ ನೋಡಿ, ನಮ್ಮ ಅಪ್ಪಂದಿರು ಶಾಲೆ ಕಳಿಸು ಎಲ್ಲಿಗೆ? ಇಂಗ್ಲೀಷ್ ಮೀಡಿಯಂ ಶಾಲೆಗೆ. ಯಾಕೆಂದರೆ ಇಂಗ್ ಇಂಗ್ಲೀಷು ಬ್ರಿಟಿಷರು ಬ್ರಿಟಿಷರ ಭಾಷೆ, ನಮ್ಮ ನಾಳೆದವರ ಭಾಷೆ. ಏನು ವಿಚಿತ್ರ ನೋಡಿ, ಪ್ರಪಂಚದಲ್ಲಿ ಬೇರೆ ಪರಕೀಯ ಭಾಷೆಯಲ್ಲಿ ಕಲಿಸುವಂಥ ವ್ಯವಸ್ಥೆ ಅಂತ ಒಂದು ಪ್ರಪಂಚದಲ್ಲಿ ಇದ್ದರೆ ಅದು ಭಾರತದಲ್ಲಿ ಮಾತ್ರ. ಮಾ ಇಂಗ್ಲೀಷ್ನಲ್ಲಿ ಕನ್ನಡ ಕಲಿಸೋದು ಇದಕ್ಕಿಂತ ದೊಡ್ಡ ನಾಚಿಕೆಗೇಡು ಉಂಟು. ಆದರೆ ನಮ್ಮ ದೇಶದಲ್ಲಿ ಇದೆಲ್ಲ ನಡೀತದೆ, ಅದಕ್ಕೆ ಇಷ್ಟಪಡ್ತಾರೆ. ಯಾಕೆಂದರೆ ಇದು ಇದನ್ನು ಪರಿಣಾಮ ಏನು ಗೊತ್ತುಂಟ, ಅಲ್ಲಿ ಇಂಗ್ಲೀಷ್ ಮೀಡಿಯಂನ ಕಲಿತ ಮಕ್ಕಳನ್ನು ನೋಡಿದೆ ನಾನು, ಅವಾಗ ಸರಿ ಇಂಗ್ಲೀಷು ಬರೋಲ್ಲ, ಸರಿ ಕನ್ನಡವೂ ಬರೋಲ್ಲ, ಎರಡೂ ಬಾರದ ಅಪ್ರಯೋಜಕ ಪ್ರಾಣಿಗಳ ಒಂದು ಸಂತಾನ ನಿರ್ಮಾಣ ಆಗ್ತಾ ಇದೆ ಬೆಂಗಳೂರಿನಲ್ಲಿ. ಅವಕ್ಕೆ ವೇದಾಂತ ಹೇಳಿ ಏನು ಮಾಡೋದು? ಅವಕ್ಕೆ ಏನೂ ಬರೋಲ್ಲ, ಇಂಗ್ಲೀಷು ಬರೋಲ್ಲ, ಕನ್ನಡವೂ ಬರೋಲ್ಲ.
ಮಂಗಳವಾರ, ಮಂಗಳವಾರ ಅಂದರೆ ಯಾವ ವಾರ ಅಂಕಲ್ ಅಂತವೆ, ಟ್ಯೂಸ್ಡೇ ಹಾಗೆ ಹೇಳಿ, ಮತ್ತೆ ಶುದ್ಧ ಕನ್ನಡದಲ್ಲಿ ಹೇಳಬೇಕು ಟ್ಯೂಸ್ಡೇ ಅಂತ. ಮಂಗಳವಾರನ ಅರ್ಥ ಆಗೋಲ್ಲ ಅವರಿಗೆ. ಇದು ಬೆಂಗಳೂರಿನಲ್ಲಿ, ಇದು ಮನೆ ಮನೆಯಲ್ಲಿ ನಡೆಯುವ ಕಥೆ, ನಾನು ಯಾವುದು ಅತಿಶಯೋಕ್ತಿ ಹೇಳ್ತಾ ಇಲ್ಲ. ಇಷ್ಟು ನಾವು ಪರಕೀಯ, ನಮ್ಮ ಸಂಸ್ಕೃತಿಗೆ ನಮ್ಮ ಭಾಷೆಗೆ ಪರಕೀಯರಾಗಿ ಬದುಕ್ತಾ ಇದ್ದೇವೆ. ಏನು ಈ ರಾಯರ ಬಗ್ಗೆ ಹೇಳಿ ಏನು ಉಪಯೋಗ? ಅವರು ಯಾವುದು ತಾಗೋದಿಲ್ಲ, ಪೂರ್ತಿ ಅವರು ಸಂಸ್ಕೃತಿಯನ್ನು ಕಳಚಿಕೊಂಡು ಎಲ್ಲೋ ಹೋಗ್ತಾ ಇದ್ದಾರೆ. ಇವತ್ತು ತಮಾಷೆ ಏನು ಗೊತ್ತುಂಟು, ಅಮೇರಿಕಾದಲ್ಲಿ ಮಧ್ವನವಮಿ, ಜಯತೀರ್ಥರ ಪುಣ್ಯ ದಿನ, ರಾಯರ ಆರಾಧನೆ ಬಹಳ ವೈಭವದಲ್ಲಿ ಮಾಡ್ತಾ ಇದ್ದಾರೆ. ಅಲ್ಲಿ ಒಬ್ಬರು ತಾಡಪತ್ರಿ ಕೇಶವರಾವ್ ಅಂತಿದ್ದಾರೆ, ಅವರು ಸರ್ವಮೂಲ ಗ್ರಂಥವನ್ನು ಸಂಸ್ಕೃತದಲ್ಲಿ ಪಾಠ ಮಾಡ್ತಾ ಇದ್ದಾರೆ ಅಮೇರಿಕಾದಲ್ಲಿ. ಇಲ್ಲಿ ಎಷ್ಟು ಜನ ಕೇಳ್ತಾ ಇದ್ದಾರೆ ಸರ್ವಮೂಲ ಪಾಠ? ಅಮೇರಿಕಾದಲ್ಲಿ ಒಬ್ಬರು, ಶಿಕಾಗೋದಲ್ಲಿ ಒಬ್ಬರು ಇದ್ದರು, ಎಡ್ವಿನ್ ಜರೋ ಅಂತ. ಅವರು ನನ್ನ ವಿದ್ಯಾರ್ಥಿ, ಇಲ್ಲಿ ಬಂದು ನನ್ನ ಹತ್ರ ಮಧ್ವ ಸಿದ್ಧಾಂತ ಪಾಠ ಹೇಳಿದ್ದಾರೆ, ವಾದರತ್ನಾವಳಿ, ಭೇದೋಜ್ಜೀವನ ಅದೆಲ್ಲ ಪಾಠ ಹೇಳಿದ್ದಾರೆ. ಅವರು ಒಂದು ಸರ್ತಿ ಒಂದು ಮಾತು ಹೇಳಿದರು ಉಡುಪಿಯಲ್ಲಿ, ಪೇಜಾವರ ಸ್ವಾಮಿಗಳ ಪರ್ಯಾಯ. ಪೇಜಾವರ ಸ್ವಾಮಿಗಳ ಪರ್ಯಾಯದಲ್ಲಿ ಸಂಜೆ ಕಾರ್ ಸ್ಟ್ರೀಟ್ನಲ್ಲಿ ಸಭೆ, ಇವರ ಹತ್ರ ಮಾತಾಡಲಿಕ್ಕೆ ಹೇಳಿದರು. ಇವರು ಎಡ್ವಿಂಜರು ಆ ಸಭೆಯಲ್ಲಿ ಸಂಸ್ಕೃತದಲ್ಲಿ ಮಾತಾಡಿದರು. ಅದು ಭಾರತೀಯರಿಗೆ ಅರ್ಥ ಆಗೋದಕ್ಕೋಸ್ಕರ ನಾನು ಕನ್ನಡದಲ್ಲಿ ಅನುವಾದ ಮಾಡಿದೆ, ಮತ್ತು ಅರ್ಥ ಆಗಬೇಕಲ್ಲ ನಮ್ಮ ಜನರಿಗೆ, ಅದು ಭಾರತೀಯರಿಗೂ ಅರ್ಥ ಆಗಲಿ ಅಂತ ನಾನು ಕನ್ನಡದಲ್ಲಿ ಅನುವಾದ ಮಾಡಿದೆ. ಅವ್ರು ಏನು ಹೇಳಿದರು ಗೊತ್ತಾ? ಒಂದು ದಿವಸ ಬರುತ್ತೆ ಈ ದೇಶದಲ್ಲಿ, ಯಾವ ದಿವಸ ಅದು? ಸಂಸ್ಕೃತ ಕಲಿಬೇಕು ಅಂತ ನಿಮಗೆ ಮೂಗಿನ ತನಕ ಆಸೆ ಇದೆ, ಆದರೆ ಕಲಿಸುವ ವ್ಯವಸ್ಥೆ ಯಾವ ಇನ್ಸ್ಟಿಟ್ಯೂಷನ್ನಲ್ಲೂ ಇಲ್ಲ ಅಂತ ಅನ್ನುವ ಒಂದು ದಿವಸ ಬರುತ್ತೆ ಈ ದೇಶದಲ್ಲಿ. ಆಗಲೂ ನಿಮಗೆ ಸಂಸ್ಕೃತ ಕಲಿಬೇಕು ಅಂತ ಅನ್ನಿಸಿದರೆ ನಮ್ಮ ದೇಶಕ್ಕೆ ಬನ್ನಿ, ನಾವು ಕಲಿಸ್ತೇವೆ ಅಂದರು. ಇದನ್ನು ಕೇಳಿ ಪ್ರಚಂಡ ಕರತಾಡನ. ನಾನು ಹೇಳಿದೆ, ನಿಮಗೆ ನಾಚಿಕೋಬೇಕೋ ಕೈ ತಟ್ಟಬೇಕೋ ಗೊತ್ತಿಲ್ಲ, ಜನ ಹೋಯ್ತಲ್ಲ, ತಲೆ ತಗ್ಗಿಸ್ಬೇಕಿತ್ತು, ಇದನ್ನು ಕೇಳಿಕೊಂಡು ಕೈ ತಟ್ತೀರಲ್ಲಪ್ಪ, ಎಂಥ ಜನ ನೀವು ಅಂತ ಹೇಳಿದೆ ನಾನು. ಇದು ಭಯಾನಕ. ಅವರು ಇದನ್ನು ಸಂಸ್ಕೃತದಲ್ಲಿ ಸ್ವಚ್ಛವಾಗಿ ಈ ಮಾತು ಹೇಳಿದರು. ಅಸ್ಮದ್ದೇಶಂ ಪ್ರತ್ಯಾಗಮ್ಯತಾಂ ವಯಂ ಸಂಸ್ಕೃತಂ ಶಿಕ್ಷಯಾಮಹ ಅಂತಾರೆ ಅವರು. ಇವಕ್ಕೆ ಏನು ಹೇಳಿದ್ರು ನಾವು ಕನ್ನಡದಲ್ಲಿ ಹೇಳಬೇಕು. ಅದು ಬಹಳ ಅದ್ಭುತ. ಅಂಥ ರೀತಿಯಲ್ಲಿ ನಮಗೇನಾಗಿದೆ ಅಂದರೆ, ಮೊದಲು ದೊಡ್ಡವರಿಗೆ ಬುದ್ಧಿ ಬರಬೇಕು, ಮಕ್ಕಳಿಗಲ್ಲ. ಅವಕ್ಕೆ ಏನು ಅವಕ್ಕೇನು ಸಂಸ್ಕೃತ ಕಲಿಬಾರದು ಅಂತಿಲ್ಲ. ಅದು ಸಂಸ್ಕೃತ ಕಲಿಯುವಂಥ ಕಲಿ ಕ ಮಕ್ಕಳಿಗೆ ಕಲಿಬೇಕು ಅಂತಿದ್ದರೂ ದೊಡ್ಡವರು ಕಲಿಸೋಲ್ಲ. ಸಂಸ್ಕೃತ ಕಲಿತ್ರೆ ಹೊಟ್ಟೆ ತುಂಬುತ್ತಾ? ನೀನು ಇಂಗ್ಲೀಷ್ ಮೀಡಿಯಮ್ ಕಲಿ, ನೀನು ಅದೂ ಬೇಡ. ಈಗ ಇವು ಬರೀ ಕಂಪ್ಯೂಟರ್ ಸೈನ್ಸು, ಕಂಪ್ಯೂಟರ್ ಇವತ್ತು ನಾಳೆ ನಿಮಗೆ ಲಿಟ್ರೇಚರ್ ಕಲಿಬೇಕು ಅಂದರೆ ಇಲ್ಲಿ ಅಧ್ಯಾಪಕರಿಲ್ಲ, ಮ್ಯಾಥಮೆಟಿಕ್ಸ್ ಕಲಿಬೇಕು ಅಂದರೆ ಅಧ್ಯಾಪಕರಿಲ್ಲ.
ಈ ಬರೇ ಕಂಪ್ಯೂಟರ್ ಸೈನ್ಸು, ಆಮೇಲೆ ಒಂದು ಲಕ್ಷ ರೂಪಾಯಿ ದುಡ್ಡು ಸಿಗುತ್ತಲ್ಲ, ಸೋಡಾ ಗ್ಲಾಸು, ಬೆರಳು ಯಂತ್ರ, ಯಂತ್ರದ ಮುಂದೆ ಒಂದು ಯಂತ್ರ, ಸೋಡಾ ಗ್ಲಾಸು, ಒಂದು ಲಕ್ಷ ರೂಪಾಯಿ. ಇಂಥ ಒಂದು ಪ್ರಾಣಿಗಳ ಸಂತಾನ ನಿರ್ಮಾಣ ಆಗ್ತಾ ಇದೆ. ಯಾ ಎಂಥದ್ದಿದು, ಎಲ್ಲಿಗೆ ಹೋಗ್ತಾ ಇದೆ ಈ ದೇಶ? ನಮಗೆ ಒಂದು ಸಾಂಸ್ಕೃತಿಕವಾಗಿ ನಾವು ಎತ್ತರಕ್ಕೆ ಇರಬೇಕು, ನಾವೊಂದು ಸಮಾಜದಲ್ಲಿ ಒಂದು ಸಂಸ್ಕೃತಿಯ ಪರಂಪರೆಯ ಪ್ರತಿನಿಧಿಗಳಾಗಿ ಬೆಳೀಬೇಕು. ಯಾವ ನಮಗೆ ಬರೇ ಒಂದು ಒಂದು ಲಕ್ಷ ರೂಪಾಯಿ ತಿಂಗಳಿಗೆ ಸಿಗೋದೇ ಒಂದು ಸಂಗತಿ ಆಗೋಯ್ತು, ಬೇರೆ ಯಾವುದು ಬೇಡ. ಅದು ಇದು ಬಹಳ ದುಃಖದ ಸಂಗತಿ. ಹಿಂದಿನ ಕಾಲದಲ್ಲಿ ಹೇಳಿದ್ರು, ಒಂದು ದೇಶ ಮುಂದೆ ಬರಬೇಕಾದ್ರೆ ಏನಾಗಬೇಕು? ವಿತ್ತಂ ಬಂಧು ವಯಃಕರ್ಮ ವಿದ್ಯಾ ಚೈವತ್ ಪಂಚಮಿ ಏತಾನಿ ಮಾನ್ಯಸ್ಥಾನಾನಿ ಗರಿಯೋ ಯದ್ಯದು ಉತ್ತರಂ. ದುಡ್ಡು, ಬಾಂಧವ್ಯ, ವಯಸ್ಸು, ಸಾಧನೆ ಮತ್ತು ವಿದ್ಯೆ, ಇದು ಐದು ನಮ್ಮನ್ನು ಸಮಾಜದಲ್ಲಿ ಗೌರವಕ್ಕೆ ಸಾಧ್ಯ ಸಾ ಪಾತ್ರನಾಗಿ ಮಾಡುವ ಅವುಗಳು. ಅದರಲ್ಲಿ ದುಡ್ಡಿಗೆ ಕೊನೆಯ ಸ್ಥಾನ ಕೊಡಬೇಕು, ವಿದ್ಯೆಗೆ ಮೊದಲನೇ ಸ್ಥಾನ ಕೊಡಬೇಕು ಅಂದರು. ಹಾಗೆ ಬಂದರೆ ದೇಶ ಮೇಲಕ್ಕೆ ಬರುತ್ತೆ. ವಿದ್ಯೆಗೆ ಕೊನೆಯ ಸ್ಥಾನ ಕೊಟ್ಟು ದುಡ್ಡಿಗೆ ಮೊದಲ ಸ್ಥಾನ ಕೊಟ್ಟರೆ ದೇಶ ಮೇಲೆ ಬರುವುದಿಲ್ಲ ಅಂದರು. ನಾವೀಗ ಆ ಸ್ಥಾನದಲ್ಲಿದ್ದೇವೆ. ನಾವು ದುಡ್ಡಿಗೆ ಮೊದಲನೇ ಸ್ಥಾನ, ವಿದ್ಯೆಗೆ ಇಲ್ಲ. ಜನ ಆಸಕ್ತಿಯೇ ಇಲ್ಲ ವಿದ್ಯೆಯಲ್ಲಿ. ದುಡ್ಡು ಮಾಡಬೇಕು, ಕಲಿತು ಏನಾಗಬೇಕು ಅಂತಾರೆ ಹುಡುಗರು. ಅವ್ರಿಗೆ ಶಾಲೆಯಲ್ಲಿ ಶಾಲೆಗೆ ಹೋಗೋದು ಯಾಕೆಂದರೆ ಒಂದು ಸರ್ಟಿಫಿಕೇಟ್ ಇಲ್ಲದೆ ಕೆಲಸ ಸಿಗೋಲ್ಲಲ್ಲ, ಕಲಿಯೋಲ್ಲ. ಕೆಲಸ ಸಿಕ್ಕಿತೋ ಆಮೇಲೆ ಕಲಿತದ್ದು ಅಯ್ಯಪ್ಪ ಒಮ್ಮೆ ರಗಳೆ ಮುಗಿಯಿತು. ಆ ಥರ ಇದೆ ನಮ್ಮ ದೇಶದ ಸ್ಥಿತಿ. ನಮ್ಮ ಈ ಇದಕ್ಕೆ ಏನು ಮಾಡಬೇಕು ಅಂತ ನಾವೆಲ್ಲರೂ, ನಾವು ರಾಘವೇಂದ್ರ ಭಜನೆ ಮಾಡಿದರೆ ಪರಿಹಾರ ಆಗೋಲ್ಲ. ನಾವು ಸಾಮಾಜಿಕವಾಗಿ ಆಗಿರತಕ್ಕ ಈ ದುರಂತವನ್ನು ತಿದ್ದಕ್ಕೆ ಬಹಳ ಪ್ರಯತ್ನ ಮಾಡಬೇಕು. ಎಲ್ಲಿಗೋ ಹೋಗಿಬಿಟ್ಟಿದೆ ಈ ಸಮಾಜ. ನೀವು ದೇವರು ಅಂತ ಹೇಳಿದ್ರೆ ಅರ್ಥ ಆಗೋಲ್ಲ ಅವರಿಗೆ, ರಾಯರು ಅಂತ ಹೇಳಿದ್ರೆ ಅರ್ಥ ಆಗೋಲ್ಲ, ಮಧ್ವಾಚಾರ್ಯರು ಏನೂ ಗೊತ್ತಾಗೋಲ್ಲ ಅವರಿಗೆ. ಇದು ಯಾವುದೂ ಸ್ಪರ್ಶವೂ ಇಲ್ಲದೆ ಬೆಳೀತಾ ಇದ್ದಾರೆ. ಒಂದು ಈಗ ಮಾತಾಡ್ತಾ ಇದ್ದಾಗ ಹಿರಿಯರಾದ ವೆಂಕಟಾಚಾರ್ಯ ಒಂದು ಮಾತು ಹೇಳಿದರು. ಡೆಲ್ಲಿಯಲ್ಲಿ ಒಂದು ದಿನಕ್ಕೆ ಏಳು ಕೋಟಿ ರೂಪಾಯಿಯ ಕಳ್ಳು ಕುಡಿತಾರೆ ಅಲ್ಲಿಯ ನಾಗರಿಕರು. ಯಾ ಲಿಕ್ಕರ್ ಒಂದು ಪರ್ಯಾಯಕ್ಕೂ ಅಷ್ಟು ಖರ್ಚಾಗುತ್ತೋ ಇಲ್ಲೋ ಗೊತ್ತಿಲ್ಲ ನನಗೆ. ನಿಮ್ಮ ಕೃಷ್ಣ ಪೂಜೆಗೆ ಅಷ್ಟು ಬೇಡ, ಅದನ್ನು ಉಳಿತಾಯ ಮಾಡಿದರೆ ಈ ದೇಶ ಎಷ್ಟು ಶ್ರೀಮಂತ ಆಗ್ತಿತ್ತು. ಒಂದು ದಿನಕ್ಕೆ ಏಳು ಕೋಟಿ ರೂಪಾಯಿ ಲಿಕ್ಕರ್ ಖರ್ಚಾಗುತ್ತೆ ಡೆಲ್ಲಿಯಲ್ಲಿ. ನಾಗರಿಕತೆ ಇದು. ನಾಗರಿಕತೆ ಆಗ್ಬೇಕಾದ್ರೆ ಕುಡಿಬೇಕಲ್ಲ, ಕುಡಿಯದೆ ನಾಗರಿಕರಾಗೋದು ಹೇಗೆ? ಅದೇ ನನಗೆ ಹೇಳೋದು, ಜಾನ್ ವುಡ್ರೋಫ್ ಈ ಮಾತನ್ನು ಹೇಳುವ ಮತ್ತೊಂದು ವಿಷಯ ಹೇಳಿದ್ರು ಅವರು. ಅವರು ಕಲ್ಕತ್ತಾ ಯೂನಿವರ್ಸಿಟಿಗೆ ಹೋದ್ರಂತೆ, ಹುಡುಗರನ್ನು ಇಂಟರ್ವ್ಯೂ ಮಾಡಿದರು. What is your opinion about the Indian culture ಅಂತ, about our culture, about Ramayana, Mahabharata, epics, what is your opinion ಅಂತ ಆ ಹುಡುಗರ ಹತ್ರ ಕೇಳಿದ್ರಂತೆ. ಅವ ಇದು ಇಂಟ್ರೊಡಕ್ಷನ್ ಟು ಯೋಗಶಾಸ್ತ್ರ ಅನ್ನೋ ಪುಸ್ತಕದಲ್ಲಿ ಅವರು ದಾಖಲೆ ಮಾಡಿದ್ದಾರೆ. ಆ ಹುಡುಗರು ಹೇಳಿದಂತೆ, it is all fictitious, it is all meaningless. ಅದಕ್ಕೆಲ್ಲ ಅರ್ಥ ಇಲ್ಲ, ಅದು ಅಡುಗುಲಜ್ಜಿ ಕಥೆ, ನಾವು ನಂಬೋಲ್ಲ. It is all meaningless. ಯಾವುದು? Ramayana, Mahabharata, Bhagavad Gita, it is all fictitious and meaningless ಅಂತ.
ಅವರು ಎಷ್ಟು ದುಃಖ ಪಡ್ತಾರೆ ಗೊತ್ತಾ? ಈ ದೇಶದ ನಾಯಕರಾಗಿ ಮುಂದೆ ಬರುವ ಹುಡುಗರ ಬಾಯಲ್ಲಿ ಇಂಥ ಮಾತು ಬರಬಾರ್ದಿತ್ತು. ಅವರಿಗೆ ಕಳಕಳಿ ಇದೆ, ನಮಗಿಲ್ಲ. ಅವ್ರು ಹೇಳ್ತಾರೆ ಅದೆಲ್ಲ ಮೀನಿಂಗ್ಲೆಸ್ ಅಂತ ಹೇಳಿಬಿಟ್ರು, ಹಾಗೆ ಹೇಳಬಾರ್ದು. ಅಲ್ಲ, ಓದೇ ಇಲ್ಲ ಮೀನಿಂಗ್ಲೆಸ್ ಅಂತ ಹೇಳ್ತಾರೆ. ಮೊದಲು ಓದಿ, ಓದಿ ಆದಮೇಲೆ ನಿಮಗೆ ಇಷ್ಟ. ಅವ್ರು ಹೇಳ್ತಾರೆ it may be good or it may be bad, it has a meaning, they are not fools to believe in what is meaningless. ಅವರು ಹೇಳಿದ್ದೆಲ್ಲ ಮೀನಿಂಗ್ಲೆಸ್ಸು, ನಾವು ಮಾತ್ರ ಮೀನಿಂಗ್ಫುಲ್ಲಾಗಿ ಬದುಕ್ತೇವೆ ಅನ್ನೋದೇ ದೊಡ್ಡ ಮೀನಿಂಗ್ಲೆಸ್. ಇಷ್ಟು ಭಯಂಕರವಾಗಿರತಕ್ಕಂಥ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಒಂದು ವಿಷಯ ಹೇಳಿ ನಾನು ಮುಗಿಸ್ತಾ ಇದ್ದೇನೆ. ಧರ್ಮ ಸಮ್ಮೇಳನ, World Conference on Religion and Peace, W C R P, ಅದು ಅಮೇರಿಕಾದಲ್ಲಿ ನಡೆಯಿತು. ದುರ್ದೈವದಿಂದ ನನ್ನನ್ನು ಒಬ್ಬ ಪ್ರತಿನಿಧಿಯಾಗಿ ಕಳಿಸಿದರು. ನಾನು ಹೋಗಿದ್ದೆ. ನಮಗೆಲ್ಲ ಇನ್ಸ್ಟ್ರಕ್ಷನ್ ಇತ್ತು, ನೀವು ಇಂಡಿಯನ್ ಕಲ್ಚರನ್ನು ರೆಪ್ರೆಸೆಂಟ್ ಮಾಡುವ ಕಾಸ್ಟ್ಯೂಮ್ನಲ್ಲಿ ಬನ್ನಿ ಅಂತ. ನಾನು ಒಬ್ಬನೇ ಮುಂಡು ಉಟ್ಕೊಂಡು ಹೋದ್, ಮತ್ತೆಲ್ಲ ಫುಲ್ ಸೂಟ್ನಲ್ಲೇ ಇದ್ದರು. ಅವು ಅದೇ ಇಂಡಿಯನ್ ಕಲ್ಚರ್, ಫುಲ್ ಸೂಟು. ಅದು ತೆಗ ಎಲ್ಲಿ ತನಕ ನಮ್ಮ ಹುಡುಗರಿಗೆ ಫುಲ್ ಸೂಟು ಅಂಟಿ ಹೋಗಿದೆ ಅಂದರೆ ಅದನ್ನು ತೆಗಿಲಿಕ್ಕೆ ಬರುತ್ತೆ ಅನ್ನೋದೇ ಮರೆತು ಹೋಗಿದೆ ಅವರಿಗೆ. ಅದು ತಾಯಿ ಹೊಟ್ಟೆಯಿಂದ ಬರುವಾಗಲೇ ವಿದ್ದು ಸೂಟೇ ಬಂದಿದ್ದಾರೆ ಅನ್ನುವ ಹಾಗೆ. ಅದು ಕಳಚಲಿಕ್ಕೆ ಬರೋಲ್ಲ, ಊಟ ಮಾಡುವಾಗಲೂ ಅದೇ, ಮಲ್ಕೊಳ್ಳುವಾಗಲೂ ಅದೇ. ಅದನ್ನು ತೆಗೆದರೆ ಮತ್ತು ಇದು ಮುಖವ ಮುಖಕ್ಕೆ ಒಂದು ಮುಖವಾಡಬೇಕು, ಯಾಕೆ ಮುಖ ಇಲ್ಲ ಅವ್ರಿಗೆ, ಎಂಥದೂ ಇಲ್ಲ, ಬರೀ ಸೂಟೆ, ಒಳಗೆ ತೆಗೆದ್ರೆ ಏನಿಲ್ಲ, ಶೂನ್ಯ. ಈ ಥರ ಆಗ್ತಾ ಇದೆ ಈ ದೇಶ. ನಾವು ಧರ್ಮದ ಬಗ್ಗೆ ಪಡ್ಕೊಂಡು ಏನು ಉಪಯೋಗ? ಧರ್ಮದ ಬಗ್ಗೆ ಪಡ್ಕೊಳ್ಳೋ ಮೊದಲು ನಮ್ಮ ನಮ್ಮ ಮೊದಲು ನಾವು ಬುದ್ಧಿಜೀವಿಗಳಾಗಬೇಕು, ನಮ್ಮ ದೇಶದ ಸಂಸ್ಕೃತಿಯ ಸ್ವಂತಿಕೆ ಬಗ್ಗೆ ಅಭಿಮಾನ ಹುಟ್ಟಬೇಕು. ಆಮೇಲೆ ಎಂಥ ದೊಡ್ಡ ಕೊಡುಗೆಗಳು ಆಚಾರ್ಯ ಮಧ್ವರು ಕೊಟ್ಟಿರ್ತಕ್ಕಂಥ ಸಿದ್ಧಾಂತ. ತಮಾಷೆ ಏನು ಅಂದರೆ ನಾವೇ ತಪ್ಪು ಮಾಡಿದ್ದು ಪ್ರಾಯ. ನಾನು ಯಾಕೆಂದರೆ ನಿಮಗೆ ಒಂದು ಕೆಲವು ವಿಷಯ ಹೇಳಬೇಕು ನಾನು. ಇವತ್ತು ಅನೇಕ ಜನ ರಷ್ಯನ್ಸು ನಮ್ಮ ಮನೆಯಲ್ಲಿ ಬಂದು ಮಧ್ವ ಸಿದ್ಧಾಂತ ಪಾಠ ಹೇಳ್ತಾ ಇದ್ದಾರೆ. ಉಡುಪಿಯಲ್ಲಿ ಬಾಡಿಗೆ ಮನೆ ತಗೊಂಡಿದ್ದಾರೆ. ಅಮೆರಿಕ ಅಮೆರಿಕದಿಂದ ಬರ್ತಾರೆ, ರಷ್ಯಾದಿಂದ ಬರ್ತಾರೆ. ಆ ರಷ್ಯನ್ಸ್ ಏನು ಗೊತ್ತಾ, ಅವನು ಅವನು ಮೊದಲು ಅವರಿಗೆ ವೈಷ್ಣವಿಸಂ ಪರಿಚಯ ಆದದ್ದು ಇಸ್ಕಾನ್ ಮೂಲಕ. ಇಸ್ಕಾನ್ ಓದಿದ್ರು ಅವರು. ಇಸ್ಕಾನ್ನಲ್ಲಿ ನೋಡಿ ಅವರ ಎಷ್ಟು ಸೂಕ್ಷ್ಮ ವೀಕ್ಷಣಿಕೆ ನೋಡಿ. ಇಸ್ಕಾನ್ ಅದು ಅದು it is distorted, it is not according to Madhva's philosophy ಅಂತ ಹೇಳ್ತಾರೆ ಅವರು. ಅವರು ಬೇಕಾದಾಗ ಬದಲಾವಣೆ ಮಾಡಿದ್ದಾರೆ, ಅದು ಮಧ್ವ ಸಿದ್ಧಾಂತ ಅಲ್ಲ, ನಮಗೆ ಶುದ್ಧ ಮಧ್ವ ಸಿದ್ಧಾಂತ ಬೇಕು. ಇದು ರಷ್ಯನ್ಸು, ಅವರು ಅಲ್ಲಿ ನಾಸ್ತಿಕರು, ಅವರು ಉಡುಪಿಯಲ್ಲಿ ಬಂದು ನನ್ನ ಹತ್ರ ಪಾಠ ಹೇಳ್ತಾ ಇದ್ದಾರೆ. ಅವ್ರು ಯಾಕೆ ನಿಮಗೆ ಇದು ಬೇಕು ಅಂದರೆ ಇಸ್ಕಾನ್ನಲ್ಲಿ ಮಧ್ವ ಸಿದ್ಧಾಂತವನ್ನು ತುಂಬ ಡಿಸ್ಟಾರ್ಟ್ ಮಾಡಿದ್ದಾರೆ, ನಮಗೆ ಅವರಿಗೆ ಪಾಠ ಮಾಡಬೇಕಲ್ಲ. ಸರಿ, ನಾನು ಸುಮಾರು ಆಚಾರ ಗ್ರಂಥಗಳ ಪಾಠ ಆಯ್ತೀಗ. ಪಾಠ ಮಾಡುವಾಗ ನಾನು ಅವರಿಗೆ ಏನು ವಿದೇಶದಿಂದ ಬಂದವರು ಅಂತ, ಯಾಕಂದರೆ ಅವರಿಗೆ ಅವನ ಹೆಸರು ರಷ್ಯನ್ ಹೆಸರು ಒಂದು ನರಸಿಂಹನ್ ಅಂತ.
ಅವನಿಗೆ ಯಾವ ಭಾಷೆ, ಅವನಿಗೆ ಸ ಇಂಗ್ಲೀಷ್ ಚೆನ್ನಾಗಿ ಬರುತ್ತೆ. ನಾನು ಇಂಗ್ಲೀಷ್ನಲ್ಲಿ ಯಥಾಶಕ್ತಿ ಇಂಗ್ಲೀಷ್ನಲ್ಲಿ ಹೇಳಿ ಶುರು ಮಾಡಿದೆ. ಅವನು ಏನೇ ಹೇಳ್ದ ಗೊತ್ತಾ, ಆಚಾರ್ಯರೇ ಇಂಗ್ಲೀಷ್ನಲ್ಲಿ ಬೇಡ, ಯಾಕಂದರೆ ಇಂಗ್ಲೀಷ್ ನನಗೂ ಪರಕೀಯ ನಿಮಗೂ ಪರಕೀಯ, ಸಂಸ್ಕೃತದಲ್ಲಿ ಹೇಳಿ ಅಂತಾನೆ ಅವನು. ನಾನು ಈಗಲೂ ಅವನು ಸಂಸ್ಕೃತದಲ್ಲಿ ಪಾಠ ಮಾಡ್ತಾ ಇದ್ದೇನೆ ವೇದಾಂತ. ನಮ್ಮಲ್ಲಿ ಎಷ್ಟು ಜನ ಸಂಸ್ಕೃತದಲ್ಲಿ ಪಾಠ ಮಾಡ್ತಾರೆ ಭಾರತೀಯರಿಗೆ ಅರ್ಥ ಆಗುತ್ತೆ. ಅವರು ರಷ್ಯಾದಿಂದ ಬಂದು ಸಂಸ್ಕೃತದಲ್ಲಿ ಮಧ್ವ ಫಿಲಾಸಫಿ ಕಲಿತಾ ಇದ್ದಾರೆ. ಆಮೇಲೆ ಅವನ ಒಟ್ಟಿಗೆ ಒಬ್ಬಳು ಹೆಣ್ಮಗಳು ಬಂದಿದ್ದಾಳೆ. ಅವಳು ಕೃಷ್ಣ ಮಠದ ಪಕ್ಕದಲ್ಲೇ ರೂಮ್ ಮಾಡಿಕೊಂಡು ದಿನಾ ಕೃಷ್ಣನ ಪೂಜೆ ನೋಡದೆ ಅವಳು ಆಹಾರ ಸೇವಿಸುವುದಿಲ್ಲ, ರಷ್ಯನ್ ಅವಳು. ಆದರೆ ನಾವು ಆಚಾರ್ಯರ ಸಿದ್ಧಾಂತವನ್ನು ಪ್ರಪಂಚಕ್ಕೆ ಮುಟ್ಟಿಸಿದರೆ ಇವತ್ತು ಇಡೀ ವಿಶ್ವ ದಿಗ್ಭ್ರಮೆಯಿಂದ ಗೌರವಿಸ್ತಿತ್ತು. ನಾವು ಒಂದು ಚೂರು ತಪ್ಪು ಮಾಡಿದೆವು, ಸ್ವಲ್ಪ ಮಡಿ ಜಾಸ್ತಿ ಆಯಿತು. ಮಡಿ ಜಾಸ್ತಿ ಆಗಿ ಮಧ್ವ ಸಿದ್ಧಾಂತ ಮೈಲಿಗೆ ಆಗುತ್ತೆ ಅವರಿಗೆ ಹೇಳಿದರೆ ಅಂತ ಮುಚ್ಚಿಟ್ಟೆವು. ಹಾಗಾಗಿ ಅವರಿಗೆ ಹೇಳಲಿಲ್ಲ, ನಮಗೂ ಮರೆತು ಹೋಯಿತು. ನಿಜವಾಗಿ ಯಾರು ನಿಜವಾಗಿ ಮಧ್ವ ಸಿದ್ಧಾಂತ ಪ್ರೀಚ್ ಮಾಡ್ತಾರೆ ಅವರಿಗೂ ಸರಿ ಮಧ್ವ ಸಿದ್ಧಾಂತ ಗೊತ್ತಿಲ್ಲ. ಇದು ನನ್ನ ಅನುಭವದಿಂದ ಹೇಳೋದು ನಾನು. ಮಧ್ವ ಸಿದ್ಧಾಂತವನ್ನು ಪಾಠ ಹೇಳುವವರಿಗೆ, ಯಾಕಂದರೆ ನಾನು ನನಗೆ ಮಧ್ವ ಸಿದ್ಧಾಂತ ಮತ್ತು ಸಂಸ್ಕೃತ ಭಾಷೆಯ ಬಗ್ಗೆ ಎಪ್ಪತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ. ಇವತ್ತು ಪಾಠ ಹೇಳುವವರಿಗೆ ಮಧ್ವ ಸಿದ್ಧಾಂತ ಗೊತ್ತಿಲ್ಲದೆ ತಪ್ಪು ಪಾಠ ಮಾಡ್ತಾ ಇದ್ದಾರೆ. ಯಾಕಂದರೆ ಅವ್ರು ಹೇಳಿ ಇನ್ನೊಬ್ಬರಿಗೆ ಹೇಳಲಿಲ್ಲ, ತಾವು ತಿಳ್ಕೊಳ್ಳಿಲ್ಲ. ಎಂಥ ದೊಡ್ಡ ಒಂದು ಸಂಪತ್ತದು, ವಿಶ್ವದ ಅತ್ಯದ್ಭುತವಾದ ಒಂದು ಡಿವೈನ್ ವೆಲ್ತ್ ಆಚಾರ್ಯ ಮಧ್ವರು ಕೊಟ್ಟು ಹೋದರು. ಅನ್ ಅದನ್ನು ನಾವು ಮರೆತು ಬಿಡ್ತಾ ಇದ್ದೇವೆ. ಇನ್ನೊಬ್ಬರಿಗೆ ಕೊಡೋದು ಅಷ್ಟೇ ಅಲ್ಲ, ನಾವು ಮರೆತು ಬಿಡ್ತಾ ಇದ್ದೇವೆ. ಸುಮ್ಮನೆ ನಾವು ಮಾಧ್ವರು ಅಂತ ಹೇಳ್ಕೊಂಡು ತಿರುಗಿದರೆ ಆಗಲಿಲ್ಲ. ಆ ಸಿದ್ಧಾಂತದ, ಆಚಾರ್ಯರು ಕೊಟ್ಟ ಸಿದ್ಧಾಂತದ ವೈಶಿಷ್ಟ್ಯ, ಮಹತ್ವ ನೋಡಿ. ಒಂದು ಸಣ್ಣ ಉದಾಹರಣೆ ಹೇಳ್ತೇನೆ, ಒಂದೆರಡು ವಿಷಯ ಅಲ್ಲ. ಆಚಾರ್ಯರು ಭಾಗವತದಲ್ಲಿ ಒಂದು ಬದರ ಪಾಂಡು ವದನ ಮೃದುಗಂಡಂ ಮಂಡಯನ್ ಕನಕಕುಂಡಲ ಲಕ್ಷ್ಮಿಯ ಅಂತ ಒಂದು ಶ್ಲೋಕ ಬರುತ್ತೆ. ಅದು ಕೃಷ್ಣನ ವರ್ಣನೆ ಅಂತ ಇಟ್ಕೊಳ್ಳಿ. ಬದರ ಪಾಂಡು ವದನಮನ್ನು ಎಲ್ಲ ವ್ಯಾಖ್ಯಾನ ಬರೆದ್ರು. ಬದರ ಪಾಂಡು ವದನ ಅಂದರೆ ಏನು? ಬೊಗರಿಯಂತೆ ಮುದ್ದಾದ ಮೋರೆ. ಬದರ ಅಂದರೆ ಬೊಗರಿ ಅಂತ, ಬದರಿ ಪುಷ್ಪ. ಬದರಿ ಅಂದರೆ ಬದರಿ ವೃಕ್ಷ ಅಂದರೆ ಅದೇ ಬೊಗರಿ. ಬೊಗರಿಯಂತೆ ಒಳ್ಳೆ ಹುಡುಗ ಬೊಗರಿ ಆಗಿದ್ದಾನೆ ಅಂತ ಎಲ್ಲರೂ ಹಾಗೆ ಬರೆದದ್ದು. ನಾವು ಎಲ್ಲರೂ ಅದನ್ನು ವ್ಯಾಖ್ಯಾನ ಶ್ರೀಧರಿಯ ಇತ್ಯಾದಿ ಹೋದ್ರೆ ಹಾಗೆ ತಿಳ್ಕೊಂಡದ್ದು. ಆಚಾರ್ಯರು ಬರೆದರು, ಮಾನವೋ ಬದರ ಸಿಂಧು ಶಶಿನಸ್ತು ತ್ರಿನಾಮಕಂ. ಬದರ ಅಂದರೆ ಚಂದ್ರ. ಯಾರಿಗೂ ಸಂಸ್ಕೃತ ಡಿಕ್ಷನರಿಯಲ್ಲಿ ಇಲ್ಲ. ಸಂಸ್ಕೃತ ಭಾಷೆಯಲ್ಲಿ ಆಚಾರ್ಯರು ಬರೋ ಮುಂಚೆ ಯಾವ ವಿದ್ವಾಂಸರಿಗೂ ಗೊತ್ತಿರಲಿಲ್ಲ. ಆದ್ದರಿಂದ ಬದರ ಪಾಂಡುವದನ ಅಂದರೆ ಚಂದ್ರನಂತೆ ಮೋರೆ, ಸುಂದರವಾದ ಮೋರೆ ಅಂತ ಅರ್ಥ. ಒಬ್ಬನಿಗೂ ಗೊತ್ತಿರಲಿಲ್ಲ. ಆಚಾರ್ಯ ಭಾಷೆ ಬರೆದ ಮೇಲೆ ಗೊತ್ತಾಯಿತು. ಆದರೆ ತಮಾಷೆ ಏನು ಅಂದರೆ, ಬದರ ಅಂತ ಪೂರ್ಣಚಂದ್ರ ಅನ್ನೋ ಶಬ್ದ ಆಚಾರ್ಯರು ಕೊಡ್ಲಿಕ್ಕೆ ಕಾರಣ ಏನು ಗೊತ್ತಾ? ಇವತ್ತು ಬದರ ಶಬ್ದ ಇದೆ, ಫುಲ್ ಮೂನ್ ಅಂತ ಅರ್ಥ. ಎಲ್ಲಿಂದ? ಅರಾಬಿಕ್ಕಿನಲ್ಲಿ.
ಆಚಾರ್ಯರು ಅರೇಬಿಕ್ ರಾಜನ ಹತ್ರ ಅರೇಬಿಕ್ನಲ್ಲಿ ಮಾತಾಡಿದವರು. ಬದರ್ ಅಂದರೆ ಫುಲ್ ಮೂನು ಅಂತ ಇವತ್ತು ಅರೇಬಿಕ್ ಭಾಷೆಯಲ್ಲಿ ಇವತ್ತಿಗೂ ಬದರ್ ಅಂದರೆ ಫುಲ್ ಮೂನು. ಅದು ಆಚಾರ್ಯ ಹೇಳಿದ್ರು, ಅವ್ರು ಹೇಳ್ತಾರೆ ಏನು ಗೊತ್ತಾ, ಬದರ್ ಅಂತ ನಮ್ಮ ಶಬ್ದ, ಅದನ್ನು ಅದನ್ನು ಕದ್ದುಕೊಂಡು ಇವರು ಬದರಿ ಅಂತ ಇವರು ಕ್ಷೇತ್ರಕ್ಕೆ ಹೆಸರಿಟ್ಟಿದ್ದಾರೆ ಅಂತ ಅವ್ರು ಬರ್ಕೊಂಡಿದ್ದಾರೆ. ಆಚಾರ್ಯ ಹೇಳಿದ್ರು ಬದರ್ ನಮ್ಮ ಶಬ್ದ ಅರ್ಥ, ಪೂರ್ಣಚಂದ್ರ ಅಂತ ಅರ್ಥ. ನಮ್ಮ ಐದು ಸಾವಿರ ವರ್ಷದ ಮೊದಲು ಭಾರತ ಭಾಗವತದಲ್ಲಿ ಪ್ರಯೋಗ ಆಗಿದೆ, ನಿಮ್ಮ ಶಬ್ದ ಆಗುವುದು ಹೇಗೆ? ಸೊ ಇಂಥ ರಿವಿಲೇಷನ್ ಪ್ರಪಂಚದಲ್ಲಿ ಯಾವ ವಿದ್ವಾಂಸನು ಯಾವ ಆಚಾರ್ಯ ಪುರುಷನೂ ಮಾಡಿಲ್ಲ. It is something unimaginable, wonderful, amazing. ಆಚಾರ್ಯರ ಆವಿಷ್ಕಾರ ಉಂಟಲ್ಲ, ಇಂಥ ಆವಿಷ್ಕಾರ ಇದ್ದು ಕೂಡ ನಾವು ಅದನ್ನು ಕಳ್ಕೊಳ್ತಾ ಇದ್ದೇವಲ್ಲ ಅಂತ ಈ ಯಮಯಾತನೆ ಆಗತ್ತೆ, ತಡ್ಕೊಳ್ಳಿಕ್ಕೆ ಆಗೋದಿಲ್ಲ, ದುಃಖ ಆಗತ್ತೆ. ನಾನು ಒಮ್ಮೊಮ್ಮೆ ಬೈತೇನೆ ಮಾಧ್ವರ್ನ, ಯಾಕೆಂದರೆ ಈ ದುಃಖದಿಂದ. ಇಂಥ ದೊಡ್ಡ ಸಂಪತ್ತಿದ್ದು ಬಡವರಂತೆ ಬದುಕ್ತಾರಲ್ಲ ಈ ಮಾಧ್ವರು, ಜಗತ್ತಿನಲ್ಲಿ ಯಾರಿಗೂ ಇಲ್ಲದ ಸಂಪತ್ತನ್ನು ಕೊಟ್ಟು ಹೋಗಿದ್ದಾರೆ ಆಚಾರ್ಯರು, ಆದರೆ ಎಚ್ಚರ ಇಲ್ಲದೆ ಬದುಕ್ತಾರಲ್ಲ ಅಂತ ಒಮ್ಮೊಮ್ಮೆ ಸಿಕ್ಕಾಪಟ್ಟೆ ಸಿಟ್ಟು ಬಂದು ಬೈದು ಬಿಡ್ತೇನೆ ನಾನು. ಬೈಯುವುದು ಕೋಪದಿಂದ ಅಲ್ಲ, ನೋವಿನಿಂದ. ತಾವು ಅರ್ಥ ಮಾಡಿ, ನಾನು ಎಷ್ಟೋ ಸರ್ತಿ ಸ್ವಲ್ಪ ಹಾರ್ಶ್ ಆಗಿ ಮಾತಾಡ್ತೇನೆ, ಅದರ ಹಿಂದೆ ತುಂಬ ಯಾತನೆ ಇದೆ ನನಗೆ. ಆಚಾರ್ಯರು ಕೊಟ್ಟ ಇಂಥ ಅದ್ಭುತವಾದ ಒಂದು ಕೊಪ್ಪರಿಗೆ ನಿಧಿಯನ್ನು ಕಳ್ಕೊಳ್ತಾ ಇದ್ದೇವಲ್ಲ. ಯಾಕೆಂದರೆ ಇರವು ಸಂಪತ್ತಲ್ಲ, ಇರವಿನ ಅರಿವು ಸಂಪತ್ತು. ನಮ್ಮಲ್ಲಿ ಇದೆ ಇದೆ ಅಂತ ಗೊತ್ತಿಲ್ಲ, ಅದನ್ನು ನಾವು ಬಡವರು. ಮತ್ತೆ ಮುಖ್ಯ ನಾವು ತಿಳ್ಕೊಳ್ಬೇಕಾದ ಇವತ್ತು ಇರವು ಸಂಪತ್ತಲ್ಲ, ಇರವಿನ ಅರಿವು. To have it is not wealth, but to know it. ಅದನ್ನು ಇರವಿನ ಅರಿವು ಬಂದಾಗ ನಾವು ಜಗತ್ತಿನ ಮುಂದೆ ತಲೆ ಎತ್ತಿ ನಿಲ್ಬೋದು. ಯಾರಿಗೋಸ್ಕರವೂ ನಾವು ದರಿದ್ರರು ಬಡವರು ಅಂತ ಬಗ್ಗಬೇಕಾದ ಕಾರಣ ಇಲ್ಲ. ಅಂಥ ದಿನ ರಾಘವೇಂದ್ರ ಸ್ವಾಮಿಗಳ ಅನುಗ್ರಹದಿಂದ, ಅವರ ಕಾರುಣ್ಯದಿಂದ ಇನ್ನಾದರೂ ನನಗೆ ಬರಲಿ ಅಂತ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.